Hello friends, doctor mom ಚಾನಲ್ಗೆ ಎಲ್ರಿಗೂ ಸ್ವಾಗತ. ಈಗ ಸಮ್ಮರ್ ಮುಗಿತಾ ಬಂತು, ಬೇಸಿಗೆ ಕಳೀತಾ ಬಂತು, ಮಳೆಗಾಲ ಶುರುವಾಗ್ತಕ್ಕಂಥ ಸಮಯ. ಈಗ ಒಂದು ಸೀಸನ್ ಮುಗಿದು ಒಂದು ಸೀಸನ್ ಶುರುವಾಗ್ತಕ್ಕಂಥ ಮಧ್ಯಕಾಲವನ್ನು ಸಂಧಿಕಾಲ ಅಂತ ಹೇಳ್ತೀವಿ. ಯೂಶ್ವಲಿ ಪ್ರತಿ ವರ್ಷದಂತೆ ಜೂನ್ 8ನೇ ತಾರೀಕು ಮೃಗಶಿರ ನಕ್ಷತ್ರ ಪ್ರಥಮ ಮಳೆಯ ನಕ್ಷತ್ರ ಇದು. ಆ ನಕ್ಷತ್ರದಿಂದನೇ ಮಳೆ ಶುರುವಾಗುತ್ತೆ. ಅದಕ್ಕೋಸ್ಕರ ಮಳೆ ಶುರುವಾದ ತಕ್ಷಣವೇ ಕೆಲವು ನಮಗೆ ಇನ್ಫೆಕ್ಷನ್ಸು ಸ್ಟಾರ್ಟ್ ಆಗೋಕ್ಕೆ ಶುರುವಾಗುತ್ತೆ. ಅದು ಯಾವ್ದ್ಯಾವುದು ಅಂತ ಹೇಳಿದರೆ ನೆಗಡಿ ಇರ್ಬೋದು, ಕೆಮ್ಮಿರ್ಬೋದು, ಉಸಿರಾಟದ ತೊಂದರೆ ಇರ್ಬೋದು, ಆಯಾಸ ಇರ್ಬೋದು, ಅಸ್ತಮ ಇರ್ಬೋದು. ಸೊ ಇದಕ್ಕಾಗಿ ನಮ್ಮ ಪ್ರಾಚೀನ ಕಾಲದಿಂದ ನಮ್ಮ ಹಿರಿಯರಿರ್ಬೋದು, ಆಯುರ್ವೇದ ತಜ್ಞರಿರ್ಬೋದು, ಇದನ್ನು ಪ್ರತಿಯೊಬ್ಬರು ಮಳೆ ಶುರುವಾದಾಗ ಈ ಸಮಸ್ಯೆ ಬರ್ದಂಗೆ ಆ ನಕ್ಷತ್ರ ಕೂಡುವ ಟೈಮಲ್ಲಿ, ಅಂದರೆ ಆ ನಕ್ಷತ್ರ ಪ್ರವೇಶಿಸುವಂಥ ಒಂದು ಸಮಯದಲ್ಲಿ ಮನೆಯಲ್ಲೇ ಪ್ರಿಪೇರ್ ಮಾಡ್ತಕ್ಕಂಥ ಒಂದು ಮನೆ ಮದ್ದನ್ನು ನಮಗೆ ಪ್ರಾಚೀನ ಕಾಲದಿಂದ ಹೇಳಿಕೊಟ್ಟಿದ್ದಾರೆ. ಅದನ್ನು ನಾನಿವತ್ತು ನಿಮಗೆಲ್ಲರಿಗೂ ತೋರ್ಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ತುಂಬ ಸುಲಭ, ಕಡಿಮೆ ಒಂದು ವಸ್ತುಗಳಿಂದ ಮನೆಯಲ್ಲೇ ಪ್ರಿಪೇರ್ ಮಾಡ್ತಕ್ಕಂಥದ್ದು. ಅದಕ್ಕೆ ಏನೇನು ಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೇನ್ ಇಂಗ್ರೀಡಿಯೆಂಟ್ ಏನಂದರೆ ಇದಕ್ಕೆ ಹಿಂಗೆ ಬೇಕಾಗುತ್ತೆ. ನಾನು MTR ಹಿಂಗನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದು ಪೌಡರಾಗಿ ಸಿಗುತ್ತೆ. ನಿಮಗೆ ಹರಳು ಥರ ಇತ್ತು ಅಂದರೆ ಅದನ್ನು ಪೌಡ್ರ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಇದು ಒಂದು 6 ಪ್ರಮಾಣ ಬೆಲ್ಲ ಬೇಕಾಗುತ್ತೆ, 2 ಪ್ರಮಾಣ ಹಿಂಗು ಬೇಕಾಗುತ್ತೆ, 1 ಪ್ರಮಾಣ ಜೀರಿಗೆ ಪುಡಿ ಬೇಕಾಗುತ್ತೆ. ಇದನ್ನು ನಾನು ಈ ಥರ ಜೀರಿಗೆನ ನಾನು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಮೂರು ವಸ್ತುಗಳ ಗುಣಲಕ್ಷಣಗಳನ್ನು ತಿಳ್ಕೊಳ್ಳೋಣ. ಫಸ್ಟು ಸಾಮಾನ್ಯವಾಗಿ ಯಾರೇ ಆದರೂ ಮಕ್ಕಳಿಗೆ ಕೆಮ್ಮಾದಾಗ, ದೊಡ್ಡವ್ರಿಗೆ ಕೆಮ್ಮಾದಾಗ ಏನು ಹೇಳ್ತಾರೆ ಅಂದರೆ, ಬೆಲ್ಲನ ಹಾಲಿಗೆ ಹಾಕ್ಕೊಂಡು ಕುಡೀರಿ, ಇಲ್ಲ ಜೇನುತುಪ್ಪ ಹಾಕ್ಕೊಂಡು ಕುಡೀರಿ, ಕಫ ಕಡಿಮೆ ಆಗುತ್ತೆ, ಇಲ್ಲ ಕಫ ಆಗಿದ್ದನ್ನು ಸ್ವಲ್ಪ ಕಡಿಮೆ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ಬೆಲ್ಲಕ್ಕೆ ಏನಿದೆ, ಕಫನ ಕರಗಿಸ್ತಕ್ಕಂಥ ಅಥವಾ ನಿವಾರಣೆ ಮಾಡ್ತಕ್ಕಂಥ ಗುಣ ಇರೋದ್ರಿಂದ ಇಲ್ಲಿ ಬೆಲ್ಲನ ಯೂಸ್ ಮಾಡ್ತಾಯಿದ್ದೀವಿ. ಅದೇ ಥರ ಹಿಂಗೆ ಏನು ಮಾಡುತ್ತೆ ಅಂದರೆ ಶ್ವಾಸಕೋಶನ ಸದೃಢವಾಗಿ ಗಟ್ಟಿಯಾಗಿ ಮಾಡುತ್ತೆ. ಅಂದರೆ ಶ್ವಾಸಕೋಶದ ತೊಂದರೆ ಇದ್ದರೆ ಇದು ಕಡಿಮೆ ಮಾಡುತ್ತೆ. ಇದನ್ನು ಸ್ವಲ್ಪ ಕಫನ್ನು ನಿವಾರಿಸ್ತಕ್ಕಂಥ ಗುಣ ಹಿಂಗಿಗೂ ಇದೆ. ಮತ್ತು ನಮಗೆ ಗ್ಯಾಸ್ಟ್ರಿಕ್ಕನ್ನು ಕಡಿಮೆ ಮಾಡುತ್ತೆ, ಅಂದರೆ ಡೈಜೆಷನ್ನು ಚೆನ್ನಾಗಿ ಮಾಡುತ್ತೆ. ಇದು ಜೀರಿಗೆದು ಬಂದು ಉಸಿರಾಟನ ಸರಾಗವಾಗಿ ಆಗಂಗೂ ಮಾಡುತ್ತೆ, ಪ್ಲಸ್ ಜೀರ್ಣಶಕ್ತಿಗೆ ಹೆಲ್ಪ್ ಆಗುತ್ತೆ. ಮೂರು ಪದಾರ್ಥನ ಯೂಸ್ ಮಾಡಿ ಈಗ ನಾವು ಈ ಮೆಡಿಸಿನ್ನ ಮಾಡ್ತಾ ಇರೋದು. ಈ ಮೂರು ಇಂಗ್ರೀಡಿಯೆಂಟ್ನ ನಾವು ಮಿಕ್ಸಿ ಮಾಡ್ಕೊಳ್ಳೋಣ.
ನಮ್ಮ ಮೂರು ಪದಾರ್ಥಗಳನ್ನು ಮಿಕ್ಸರ್ನಲ್ಲಿ ಗ್ರೈಂಡ್ ಮಾಡ್ಕೊಂಡ್ಮೇಲೆ ಈ ಥರ ಕಾಣಿಸುತ್ತೆ. ಇದನ್ನೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರ್ನಲ್ಲಿದ್ದ ಈ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಾಗಿದೆ. ಇದನ್ನು ಚಿಕ್ಕ ಚಿಕ್ಕ ಉಂಡೆಗಳಾಗಿ ಕಟ್ಟಬೇಕು. ನೋಡಿ, ಎಲ್ಲ ಉಂಡೆ ಎಲ್ಲ ಪ್ರಿಪೇರ್ ಮಾಡಿದ ಮೇಲೆ ಇಷ್ಟ ಆಗಿದೆ. ಈಗ ನಿಮ್ಮ ಮನೇಲಿ ಎಷ್ಟು ಜನ ಇರ್ತೀರೋ ಆ ಕ್ವಾಂಟಿಟಿ ಮೇಲೆ ನೀವು ಹೆಚ್ಚು ಮಾಡಿಕೊಂಡು ಇಟ್ಕೋಬೋದು. ಇದು ಈ ಉಂಡೆಗಳನ್ನು ತಗೊಳ್ತಕ್ಕಂಥ ಪ್ರಮಾಣ ಹೇಗೆ ಅಂದರೆ, 15 ವರ್ಷದ ಕೆಳಗಿನ ಮಕ್ಕಳಿಗೆ ಅರ್ಧ ಉಂಡೆ ಕೊಟ್ಟರೆ ಸಾಕು, 15 ವರ್ಷದ ಮೇಲ್ಪಟ್ಟರು ಒಂದು ಉಂಡೆನ ತೊಗೊಂಡ್ರೆ ಸಾಕು. ಈ ಸಾರಿ ಇದೇ ಜೂನ್ 8ನೇ ತಾರೀಕು ಮಧ್ಯಾಹ್ನ 1:25 ಮೃಗಶಿರ ನಕ್ಷತ್ರ ಪ್ರವೇಶಿಸ್ತಾ ಇರೋದು. ಅದೇ ಟೈಮಿಗೆ ಸರಿಯಾಗಿ ನೀವು ಇದನ್ನು ತಗೊಳ್ಳಿ. ನೀವು ನಿಮ್ಮ ಮುಂದೆ ಬರ್ತಕ್ಕಂಥ ಈ ವಾತಾವರಣದ ಇನ್ಫೆಕ್ಷನ್ಸ್, ಅದೇ ಹೇಳಿದ್ನಲ್ಲ, ಕೆಮ್ಮು, ನೆಗಡಿ, ಆಯಾಸ, ಈ ಥರದ್ದನ್ನು ನೀವು ಅದರಿಂದ ಬಚಾವಾಗ್ತಕ್ಕಂಥದ್ದು, ಅಂದರೆ ಮುಂಜಾಗ್ರತೆ ತೊಗೊಳ್ತಕ್ಕಂಥದ್ದಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಸಾರಿ 2 ದಿವಸದ ಮುಂಚೆನೇ ನಿಮಗೆ ಈ ವಿಡಿಯೋನ ಮಾಡಿ ಹಾಕ್ತಾಯಿದ್ದೀನಿ. ಇದನ್ನೆಲ್ಲರೂ ಮಾಡಿ ಒಂದು ಸದುಪಯೋಗ ಪಡ್ಕೊಳ್ಳಿ ಅನ್ನೋ ಒಂದು ಆಸೆಯಿಂದ ಮಾಡಿ ಹಾಕ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಇದನ್ನು ಮಾಡಿ ತಗೊಳ್ಳಿ. ಎಲ್ಲರೂ ಈ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರ್ತಕ್ಕಂಥ ಒಳ್ಳೆ ಒಳ್ಳೆ ವಿಡಿಯೋದು ನೋಟಿಫಿಕೇಷನ್ ಫಸ್ಟು ನಿಮಗೆ ಬರುತ್ತೆ. ಎಲ್ಲರಿಗೂ ನಮಸ್ಕಾರಗಳು.